Ready ready sir.
ಸಲಹಾಗಾರ films ರವರ ಕೆವಿನ್ ನಿರ್ದೇಶನದ ತಿರುವು ಚಿತ್ರಕ್ಕೆ ಒಳ್ಳೆಯದಾಗಲಿ.
ಸೊ ಇದು ಫಸ್ಟ್ ಸಿನಿಮಾ ಆ್ಯಕ್ಚುಲಿ ಡೈರೆಕ್ಷನಲ್ಲಿ. ನಮ್ಮ ಫ್ರೆಂಡ್ಸು ಅವ್ರು ಇವರೆಲ್ಲ ಬಂದುಬಿಟ್ಟು ಡೈರೆಕ್ಟರ್ಸ್ ಆಗಿರೋದ್ರಿಂದ ಅವ್ರ ಜೊತೆ ಹೋಗಿ, ಅವ್ರ ಜೊತೆ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಎಲ್ಲ ಕಲ್ತ್ಕೊಂಡು, ಸೊ ಒಂದು ಡೈರೆಕ್ಷನ್ ಇದು ಮಾಡೋಣ ಅಂತ ಇದು ಮಾಡಿದ್ದೀನಿ. ಸೊ ಇದು ಮೂವಿ ಬಂದುಬಿಟ್ಟು ಒಂದು ವಿಲೇಜ್ ಇಂದ ಸಿಟಿಗೆ ಬರೋ ಒಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಸಬ್ಜೆಕ್ಟು. ಸೊ ಆ ಇಬ್ಬರು ಕಪಲ್ಸು ಆಫ್ಟರ್ ಮ್ಯಾರೇಜ್ ಸಿಟಿಗೆ ಬಂದುಬಿಟ್ಟು ಅವ್ರು ಹೆಂಗೆ ಸ್ಟ್ರಗಲ್ ಮಾಡ್ತಾರೆ, ಏನು ಲೈಫ್ ಅನ್ನೋದು, ಅದರಲ್ಲಿ ಸ್ವಲ್ಪ ಕೋರ್ಟು ಕೇಸ್ ಅಂತ ಬರುತ್ತೆ. ಬಟ್ ಅದು ಸ್ಟೋರಿ ನೋಡಿದರೆ ಇನ್ನೂ ಇದು ಲೀಕ್ ಆಗುತ್ತೆ ಹೇಳಿದರೆ. ಸೊ ಆ ಥರ ಒಂದು ಸಿನಿಮಾ ಇದು ಮಾಡ್ತಾ ಇದ್ದೀನಿ ಸರ್.
ಮೂವಿ ಶೂಟಿಂಗ್ ಎಲ್ಲೆಲ್ಲಿ ಮಾಡಿ?
ಶೂಟಿಂಗ್ ಪೂರ್ತಿ ಬ್ಯಾಂಗ್ಳೂರು ಸರ್, ಎಲ್ಲ ಸರೌಂಡಿಂಗ್ ಬ್ಯಾಂಗ್ಳೂರ್ಸೇ, ಔಟ್ ಸ್ಟೇಷನ್ಸ್ ಯಾವುದೂ ಇಲ್ಲ, ಎಲ್ಲ ಬ್ಯಾಂಗ್ಳೂರು
ಬೇರೆ ಯಾರ್ಯಾರು ಇದ್ದಾರೆ ಸರ್ ತಾರಾ ಬಳಗ?
ಸರ್.
ಬೇರೆ ಯಾರ್ಯಾರು ಇದ್ದಾರೆ ಆ್ಯಕ್ಟ್ ಮಾಡ್ತಾರೆ?
ಇದರಲ್ಲಿ ಬಸವರಾಜ್ ಎಸ್ ಅಂತ ಅವರೇ ಹೀರೋ ಆಗಿ ಮಾಡೋದು, ಮತ್ತು ವಿನೀತಾ ನಾಯರ್ ಅಂತ ಹೀರೋಯಿನು, ಯಶವಂತ್ ರಾಜ್ಕುಮಾರ್ ಅಂತ ಅವ್ರು ಬಂದ್ಬಿಟ್ಟು ನೆಗೆಟಿವ್ ಶೇಡು ಪ್ರೊಟ್ಯಾಗ್ನಿಸ್ಟ್ ಆಗಿ. ಆಮೇಲೆ ನಮ್ಮ ಸಿನಿಮಾ ಬ್ಯಾಕ್ಗ್ರೌಂಡಲ್ಲಿರೋ ನಮ್ಮ ಫ್ರೆಂಡ್ಸು ಎಲ್ಲ, ನಾನು ಮ್ಯೂಸಿಕ್ ವರ್ಕ್ ಮಾಡುವಾಗ DOP ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಮತ್ತು ರೈಟರ್ಸು. ಸೊ ಎಲ್ಲರೂ ನಾವು ಸೇರಿಕೊಂಡು ಒಂದು ಸಿನಿಮಾ ಮಾಡ್ತಾ ಇರೋದು. ಸೊ ಇದರಿಂದ ಇಡೀ ಟೀಮ್ ಇದೆ. ಸೊ
ಸೀನಿಯರ್ ಆಕ್ಟರ್ ಯಾರಾದರೂ ಇದ್ದಾರಾ?
ಸೀನಿಯರ್ ಆ್ಯಕ್ಟರ್ ಸದ್ಯಕ್ಕೆ ಏನು ಪ್ಲ್ಯಾನ್ ಮಾಡಿಲ್ಲ ಸರ್, ಮೈಂಡಲ್ಲಿ ಇದ್ದಾರೆ. ಬಟ್ ಅದು ಅಲ್ಲಿ ಅಪ್ರೋಚ್ ಮಾಡಿದ ಮೇಲೆ ನಾನು ಹೇಳ್ಬೇಕು ಸರ್.
ಸೊ ನೀವು ಎಷ್ಟು ಯಾವ್ಯಾವ ಮೂವಿಗೆ ಮ್ಯೂಸಿಕ್ ಮಾಡಿದ್ರಿ?
ಒಂದು 14-15 ಮೂವೀಸ್ ಮಾಡಿದ್ದೀನಿ ಸರ್.
ಓಕೆ, ಸೊ ಇದು ಫಸ್ಟ್ ಡೈರೆಕ್ಷನ್ ನಿಮ್ದು?
ಡೈರೆಕ್ಷನಲ್ಲಿ ಇದು ಫಸ್ಟ್ ಟೈಮ್ ಸರ್ ನಾನು. ಹಾಂ, thank you sir.
Okay, thank you.
Okay, ನನ್ನ ಹೆಸರು ವಿನೀತಾ ನಾಯರ್. ನಾನು actually classical dancer, Bharatanatyam, Mohiniyattam. Bangalore settled ಇವತ್ತು. ಮತ್ತು thank you so much Kevin sir, ಇದು ಮೈನ್ ಕ್ಯಾರೆಕ್ಟರ್ ಕೊಟ್ಟಿದೆ, ತುಂಬ ಖುಷಿ ಇದೆ. Thank you.
ಇದು first movie?
Yes, first movie.
Okay, ಇದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ, ಏನ್ ಮಾಡ್ತಾ?
ಅದೇ ಕ್ಲಾಸಿಕಲ್ ಡಾನ್ಸರು, ಪರ್ಫಾರ್ಮರ್. ಮತ್ತು ನಂದು ಒಂದು ಅಕಾಡೆಮಿ ಇದೆ ಆನೇಕಲ್ ಹತ್ರ, ನಾಟ್ಯಕ್ಷೇತ್ರ ಆರ್ಟ್ಸ್ ಅಕಾಡೆಮಿ.
ಓಕೆ, ಇದಕ್ಕೆ ಹೆಂಗೆ ಅಪ್ರೋಚ್ ಬಂತು ಅಂತ ಮೇಡಮ್?
ಏನು?
ಸೆಲೆಕ್ಟ್ ಹೆಂಗಾದ್ರಿ?
ಅಪ್ರೋಚ್ ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ?
ಇದು ಆ್ಯಕ್ಚುಲಿ ಅವರೇ ಸೆಲೆಕ್ಟ್ ಮಾಡಿದೆ. ಸೊ ನಂದು ಕ್ಯಾರೆಕ್ಟರ್ಗೆ, ನಮ್ಮ ಬಿಹೇವಿಯರ್ಗೆ ಅದು ಕರೆಕ್ಟ್ ಇರುತ್ತೆ ಅವರು ಅಂತ ಹೇಳಿದ್ದೆ. ಮತ್ತು ಸ್ವಲ್ಪ ಆಡಿಷನ್ ಎಲ್ಲ ಮಾಡಿದ್ದೆ. ಸೊ ಅದಕ್ಕೆ ಅವರು ಸೆಲೆಕ್ಟ್.
ಓಕೆ, ನಿಮ್ ಕ್ಯಾರೆಕ್ಟರ್ ಏನು ಮೇಡಮ್?
ಇದು ಒಂದು village girl, married women, ಅವರು ಹೀರೋದು ವೈಫು. ಮತ್ತು ಅಷ್ಟೇ, ಬಾಕಿ ಮೂವಿಯಲ್ಲಿ ಆಗುತ್ತೆ, ನೋಡೋಕ್ಕಾಗುತ್ತೆ.
ಕ್ಯಾಮ್ರಾ ನೋಡಿ ಮಾತಾಡಿ.
ನಾನು ಏನು ಮಿಸ್ಟೇಕ್ ಮಾಡ್ಬೋದು, ಅದಕ್ಕೆ ಟ್ರೈಯಿಂಗ್ my best ಅಷ್ಟೇ.
Thank you ma'am.
ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ?
ಯಾವ ಥರ?
ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಯಾವ ತರ ತಿರುವು ತಗೊಳುತ್ತೆ?
ಅದು ಮೂವಿ ನೋಡಬೇಕು ಅಲ್ಲ, ನಾನು ಹೇಳೋಕ್ಕಾಗಲ್ಲ.
Thank you ma'am. Camera ನೋಡ್ಕೊಂಡು ಮಾಡಿ.
ಸರ್ ನಮಸ್ತೆ, ಬಸವರಾಜ್ ಅಂತೇಳಿ. ಸರ್ ನಮಸ್ತೆ, ಬಸವರಾಜ್ ಎಸ್ ಅಂತೇಳಿ. ನಂದು ಫಸ್ಟ್ ಮೂವಿ ಇದು. ಅದಕ್ಕೆ ಸರ್, ಇದು ಫಸ್ಟ್ ಮೂವಿ ನಂದು. ಕೆವಿನ್ ಸರ್ ಹೇಳಿದ್ದು. ಕೆವಿನ್ ಸರ್ ಫಸ್ಟ್ ಒಂದು ಆಲ್ಬಮ್ ಸಾಂಗ್ ಮಾಡೋಕೆ ಹೋಗ್ಬೇಕಾದ್ರೆ ಕೆವಿನ್ ಸರ್ ನನಗೆ ಪರಿಚಯ ಆದರು. ಅವಾಗ ಅವ್ರು ಹೇಳಿದ್ದು.
ಕ್ಯಾರೆಕ್ಟರ್ ಏನಿದೆ ಸರ್ ನಿಮ್ದು?
ಕ್ಯಾರೆಕ್ಟ್ರ್ ಹೀರೋ ಆಗಿ ಮಾಡಿ.
ಹೀರೋ ಆಗಿ ಮಾಡಿ. ಹೇಗೆ ಸೆಲೆಕ್ಟ್ ಆದ್ರಿ ನೀವು?
ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕಂತ ಕೆವಿನ್ ಸರಿಗೆ ಮೀಟ್ ಆಗಿದ್ದೆ. ಕೆವಿನ್ ಸರಿಗೆ ಮೀಟ್ ಆದಾಗ ಅವರೇ ಫೋನ್ ಮಾಡಿ ಹೇಳಿದ್ರು, ಈ ಥರ ಇದೆ ಮಾಡ್ತೀರಾ ಅಂತ ಹೇಳಿದರು. ಸ್ಟೋರಿ ಚೆನ್ನಾಗಿದೆ ಅಂತೇಳಿ ನಾನು ಒಪ್ಕೊಂಡೆ.
ನಿಮ್ಮ ಬ್ಯಾಕ್ಗ್ರೌಂಡ್?
ನಾನು ಗಾರ್ಮೆಂಟ್ಸಲ್ಲಿ ಕಂಪ್ಯೂಟರ್ ವರ್ಕ್ ಕೆಲಸ ಮಾಡ್ತೀನಿ.
Thank you sir.